ನಾ ಖಾವುಂಗಾ ನಾ ಖಾನೆ ದೂಂಗಾ. ಪ್ರಧಾನಿ ಮೋದಿಯ ಈ ಮಾತು ಈಗ ಅದೆಷ್ಟು ಸವಕಲು ಆಗಿದೆ ಅಂದ್ರೆ ಅದೊಂದು ತಮಾಷೆ ರೀತಿ ಕೇಳಿಸೋಕೆ ಶುರುವಾಗಿದೆ. ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ಅವಕಾಶವೇ ಇಲ್ಲ. ನಾವು ಬಂದ ಮೇಲೆ ಎಲ್ಲ ಇಲಾಖೆಗಳಲ್ಲಿ ಈ ಹಿಂದಿನ ಅವ್ಯವಸ್ಥೆಗಳನ್ನೆಲ್ಲ ಸರಿಪಡಿಸಿ ದೊಡ್ಡ ಸುಧಾರಣೆ ತಂದಿದ್ದೀವಿ ಅಂತ ಪ್ರಧಾನಿ ಮೋದಿ ಭಾಷಣಗಳಲ್ಲಿ ಬಿಡದೆ ಹೇಳ್ತಾನೆ ಇರ್ತಾರೆ. ಆದ್ರೆ ಸತ್ಯ ಮಾತ್ರ ಆ ಭಾಷಣಗಳಿಗಿಂತ ಅದೆಷ್ಟೋ ದೂರದಲ್ಲಿದೆ. ಆದ್ರೆ ಈಗ ಈ ದೇಶದ ಮಡಿಲ ಮಾಧ್ಯಮಗಳಲ್ಲಿ ಈ ಭ್ರಷ್ಟಾಚಾರ ಮತ್ತು ಅವ್ಯವಸ್ಥೆಗಳು ಸುದ್ದಿ ಆಗ್ತಿಲ್ಲ ಅಷ್ಟೇ. ಯುಪಿಎ ಅವಧಿಯಲ್ಲಿ ಸಿಎಜಿ ರಿಪೋರ್ಟ್ಗಳನ್ನೆಲ್ಲ ಆಧಾರವಾಗಿಟ್ಕೊಂಡು ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿದ್ರು ಮೋದಿ ಮತ್ತು ಬಿಜೆಪಿ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಅದೇ ಸಿಎಜಿ ವರದಿಗಳನ್ನ ಕೇಳೋರೇ ಇಲ್ಲ. ಇತ್ತೀಚೆಗೆ ಸಿಎಜಿಯ ಹೊಸ ವರದಿಯೊಂದು ಬಂದಿದೆ. ದೇಶದಲ್ಲಿ ರೈಲ್ವೆ ಅಪಘಾತಗಳು ಹೆಚ್ಚುತ್ತಾ ಇದ್ದು, ಪ್ರತಿಪಕ್ಷಗಳು ರೈಲ್ವೆ ಸಚಿವಾಲಯದ ಕಾರ್ಯನಿರ್ವಹಣೆಯ ಬಗ್ಗೆ ನಿರಂತರವಾಗಿ ಪ್ರಶ್ನೆಗಳನ್ನ ಎತ್ತುತ್ತಾ ಇವೆ. ಇದೀಗ ಲೆಕ್ಕ ಪರಿಶೋಧನೆಯಲ್ಲಿ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಕೂಡ ರೈಲ್ವೆ ಸಚಿವಾಲಯಕ್ಕೆ ಕಠಿಣ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಎರಡ್ ಸಾವಿರದ ಆರುನೂರು ಕೋಟಿ ರೂಪಾಯಿಗೂ ಹೆಚ್ಚಿನ ಆರ್ಥಿಕ ನಷ್ಟದ ಬಗ್ಗೆ ಸಿಎಜಿ ರೈಲ್ವೆ ಸಚಿವಾಲಯಕ್ಕೆ ಪ್ರಶ್ನೆಗಳನ್ನ ಕೇಳಿದೆ. ದೇಶದ ಸರ್ಕಾರದ ಇಲಾಖೆಗಳ ಲೆಕ್ಕ ಪರಿಶೋಧನೆ ಮಾಡುವ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಆಫ್ ಇಂಡಿಯಾ ಅಂದ್ರೆ ಸಿಎಜಿ ರೈಲ್ವೆ ಸಚಿವಾಲಯವನ್ನ ತರಾಟೆಗೆ ತೆಗೆದುಕೊಂಡಿದೆ. ದೇಶದಲ್ಲಿ ದಿನದಿಂದ ದಿನಕ್ಕೆ ಖರ್ಚುಗಳು ಹೆಚ್ಚಾಗ್ತಿದೆ, ಹೆದ್ದಾರಿಗಳಲ್ಲಿ ಟೋಲ್ ವಸೂಲಿನೂ ಹೆಚ್ಚಾಗಿದೆ. ಹೀಗಿರುವಾಗ ದೇಶದ ದೊಡ್ಡ ಸಂಖ್ಯೆಯ ಜನ ರೈಲ್ವೆ ಮೇಲೆ ಅವಲಂಬಿತರಾಗಿದ್ದಾರೆ. ಅಂದ್ರೆ ದೇಶದ ದೊಡ್ಡ ಜನಸಂಖ್ಯೆಯ ಹಣದಿಂದಲೇ ರೈಲ್ವೆ ನಡೀತಾ ಇದೆ. ಹೀಗಿರುವಾಗ ರೈಲ್ವೆ ಹಣದಲ್ಲಿ ಯಾವುದೇ ರೀತಿಯ ಅವ್ಯವಸ್ಥೆ ನೇರವಾಗಿ ಜನರ ಹಣದೊಂದಿಗೆ ನಡೀತಿರುವ ಭ್ರಷ್ಟಾಚಾರ ಅಂತಾನೆ ಹೇಳ್ಕೊಳ್ಬೇಕಾಗತ್ತೆ. ಎರಡ್ ಸಾವಿರದ ಆರುನೂರ ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ರೂಪಾಯಿ ಆರ್ಥಿಕ ನಷ್ಟಕ್ಕೆ ಸಂಬಂಧಿಸಿದಂತೆ ಸಚಿವಾಲಯಕ್ಕೆ ಸಿಎಜಿ ಕಠಿಣ ಪ್ರಶ್ನೆಗಳನ್ನ ಕೇಳಿದೆ. ಸಚಿವಾಲಯದ ಲೆಕ್ಕ ಪರಿಶೋಧನೆಯಲ್ಲಿ ಸಿಎಜಿ ಈ ಆರ್ಥಿಕ ನಷ್ಟವನ್ನ ಪತ್ತೆ ಮಾಡಿದೆ. ಜಿಎಸ್ಟಿ ವಸೂಲಿ ಮಾಡದ ಪ್ರಕರಣಗಳಿಂದ ರೈಲ್ವೆಗೆ ಈ ನಷ್ಟ ಉಂಟಾಗಿದೆ ಅಂತ ಸಿಎಜಿ ತನ್ನ ತನಿಖೆಯಲ್ಲಿ ಕಂಡುಕೊಂಡಿದೆ. ಇದಕ್ಕಾಗಿ ಒಟ್ಟು ಮೂವತ್ಮೂರು ಪ್ರಕರಣಗಳನ್ನ ಸಿಎಜಿ ಅಧ್ಯಯನ ಮಾಡಿದೆ. ಜಿಎಸ್ಟಿಯನ್ನ ಸರಿಯಾಗಿ ಸಂಗ್ರಹಿಸದೇ ಇರುವುದು ಮಾತ್ರವಲ್ಲದೆ ಅನಗತ್ಯ ವೆಚ್ಚಕ್ಕೆ ಕಾರಣವಾದ ಅನೇಕ ಪ್ರಕರಣಗಳೂ ಇವೆ. ರೈಲ್ವೆ ಸಚಿವಾಲಯವು ಪ್ರಯಾಣ ದರ ಮತ್ತು ಇತರ ಮೂಲಗಳಿಂದ ಆದಾಯವನ್ನ ಗಳಿಸುವ ವಿಷಯಗಳಲ್ಲಿ ತಪ್ಪಾದ ನಿರ್ಧಾರಗಳನ್ನ ತೆಗೆದುಕೊಂಡಿದೆ ಅಂತ ಹೇಳಿದೆ. ರೈಲ್ವೆಗೆ ಸಂಬಂಧಿಸಿದ ಕಾಮಗಾರಿಗಳಲ್ಲಿ ರಿಯಾಯಿತಿ ಮತ್ತು ಅನುದಾನವನ್ನ ತಪ್ಪಾಗಿ ನೀಡಲಾಗಿದೆ. ಇದರಿಂದ ಅನಗತ್ಯ ಖರ್ಚು ಬಂತು. ಹೀಗಾಗಿ ರೈಲ್ವೆ ಇಲಾಖೆ ನಷ್ಟ ಅನುಭವಿಸಿದೆ ಅಂತ ಸಿಎಜಿ ವರದಿ ಹೇಳಿದೆ. ಮೂವತ್ಮೂರು ಪ್ರಕರಣಗಳಲ್ಲಿ ಕೇವಲ ಒಂದರಲ್ಲೇ ರೈಲ್ವೆ ಸಚಿವಾಲಯವು ಎಂಟುನೂರ ಮೂವತ್ನಾಲ್ಕು ಪಾಯಿಂಟ್ ಏಳು ಎರಡು ಕೋಟಿ ರೂಪಾಯಿಗಳ ಬಡ್ಡಿಯ ನಷ್ಟ ಅನುಭವಿಸಿದೆ ಅಂತ ಸಿಎಜಿ ವರದಿ ಹೇಳುತ್ತೆ. ರೈಲ್ವೆ ತನ್ನ ನಿಯಂತ್ರಣದಲ್ಲಿರುವ ಭೂಮಿಯನ್ನ ಇರ್ಕಾನ್ ಅಂದ್ರೆ ಇಂಡಿಯನ್ ರೈಲ್ವೆ ಕನ್ಸ್ಟ್ರಕ್ಷನ್ ಇಂಟರ್ನ್ಯಾಷನಲ್ ಲಿಮಿಟೆಡ್ಗೆ ಅಭಿವೃದ್ಧಿಗಾಗಿ ನೀಡಿದೆ. ಇದಕ್ಕಾಗಿ ಮೂರ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಸಾಲ ತೆಗೆದುಕೊಳ್ಳಲಾಗಿದೆ. ಇರ್ಕಾನ್ ಸಾಲವನ್ನ ಬಡ್ಡಿಯೊಂದಿಗೆ ಮರುಪಾವತಿಸಿದೆ. ಆದ್ರೆ ಈ ಭೂಮಿಯಲ್ಲಿ ಯಾವುದೇ ಅಭಿವೃದ್ಧಿ ಮಾಡಲಾಗಿಲ್ಲ ಅಂತ ವರದಿ ಹೇಳಿದೆ. ಮತ್ತೊಂದು ಪ್ರಕರಣದಲ್ಲಿ ಎಂಜಿನ್ನ ಶಂಟಿಂಗ್ ಪ್ರಕ್ರಿಯೆಗೆ ರೈಲ್ವೆ ಯಾವುದೇ ಶುಲ್ಕವನ್ನ ವಿಧಿಸಿಲ್ಲ ಅಂತ ಸಿಎಜಿ ಕಂಡುಕೊಂಡಿದೆ. ಈ ಕಾರಣದಿಂದಾಗಿ ಈಸ್ಟ್ ಕೋಸ್ಟ್ ರೈಲ್ವೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ನೂರ ನಲವತ್ತೊಂಬತ್ತು ಪಾಯಿಂಟ್ ಒಂದು ಎರಡು ಕೋಟಿ ರೂಪಾಯಿಗಳ ಆದಾಯ ನಷ್ಟವನ್ನ ಅನುಭವಿಸಿದೆ. ರೈಲ್ವೆಯು ಸೈಡಿಂಗ್ ಮಾಲೀಕರಿಗೆ ಒದಗಿಸುವ ಸೇವೆಗಳ ಮೇಲೆ ಜಿಎಸ್ಟಿ ವಿಧಿಸುವ ನಿಯಮಗಳು ಮತ್ತು ನಿಬಂಧನೆಗಳನ್ನ ಸರಿಯಾಗಿ ಅನುಸರಿಸದ ಪ್ರಕರಣವೂ ಈ ವರದಿಯಲ್ಲಿ ಬೆಳಕಿಗೆ ಬಂದಿದೆ. ಇದರಿಂದಾಗಿ ಸೈಡಿಂಗ್ ಮಾಲೀಕರಿಂದ ಹದಿಮೂರು ಪಾಯಿಂಟ್ ನಾಲ್ಕು ಮೂರು ಕೋಟಿ ರೂಪಾಯಿ ಜಿಎಸ್ಟಿ ಸಂಗ್ರಹವಾಗಿಲ್ಲ ಅಂತ ವರದಿ ತಿಳಿಸಿದೆ. ಬೊಕ್ಕಸಕ್ಕೆ ನಷ್ಟವಾಗುವುದನ್ನ ತಪ್ಪಿಸೋಕೆ ಮತ್ತು ಜಿಎಸ್ಟಿ ಅಧಿಸೂಚನೆಯ ನಿಬಂಧನೆಗಳನ್ನ ಅನುಷ್ಠಾನಗೊಳಿಸದೇ ಇದ್ದದ್ದಕ್ಕಾಗಿ ಸೂಕ್ತ ಮಟ್ಟದಲ್ಲಿ ಜವಾಬ್ದಾರಿಯನ್ನ ನಿಗದಿಪಡಿಸಲು ವರದಿ ಹೇಳಿದೆ. ಅಲ್ಲದೆ ಸೈಡಿಂಗ್ ಮಾಲೀಕರಿಂದ ಬಾಕಿ ಇರುವ ಜಿಎಸ್ಟಿಯನ್ನ ತಕ್ಷಣವೇ ವಸೂಲಿ ಮಾಡುವಂತೆ ಸಿಎಜಿ ರೈಲ್ವೆಗೆ ಕೇಳಿದೆ. ಭಾರತೀಯ ರೈಲ್ವೆಯಲ್ಲಿನ ಆರೋಗ್ಯ ಸೇವೆಗಳ ನಿರ್ವಹಣೆಯನ್ನು ಕೂಡ ಸಿಎಜಿ ಆಡಿಟ್ ಮಾಡಿದೆ. ವಲಯ ರೈಲ್ವೆಯ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಮತ್ತು ಅರೆ ವೈದ್ಯಕೀಯ ಸಿಬ್ಬಂದಿ ಕೊರತೆ ಇದೆ ಅಂತ ವರದಿ ಹೇಳಿದೆ. ಭಾರತೀಯ ಸಾರ್ವಜನಿಕ ಆರೋಗ್ಯ ಗುಣಮಟ್ಟ ಮಾನದಂಡಗಳ ಪ್ರಕಾರ ಯಂತ್ರಗಳ ಮತ್ತು ವೈದ್ಯಕೀಯ ಉಪಕರಣಗಳ ಲಭ್ಯತೆಯ ಕೊರತೆ ಇದೆ ಅಂತ ವರದಿ ಹೇಳಿದೆ. ಮೋದಿಜಿ ರೈಲ್ವೆಗೆ ಅಶ್ವಿನಿ ವೈಷ್ಣವ್ ಅವರನ್ನ ಸಚಿವರನ್ನಾಗಿ ಮಾಡಿದಾಗ ಅದಕ್ಕೆ ಅಬ್ಬರದ ಪ್ರಚಾರ ನೀಡಲಾಯಿತು. ಅವರೊಬ್ಬ ದೊಡ್ಡ ಮೇಧಾವಿ, ಟೆಕ್ನೋಕ್ರಾಟ್ ಇತ್ಯಾದಿ ಅಂತೆಲ್ಲ ಬಣ್ಣಿಸಲಾಯಿತು. ಆದ್ರೆ ಅವರ ಅಧೀನದಲ್ಲೇ ರೈಲ್ವೆಯ ಅವಸ್ಥೆ ಹೀಗಿದೆ ಅಂದ್ರೆ ಇನ್ನೇನ್ ಹೇಳೋದು?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.